ಈ ಥರದ್ದೊಂದು ಸೈಡ್ ಡಿಶ್ ಅನ್ನ ಅಥವಾ ಚಪಾತಿ ಜೊತೆಗೆ ಇದ್ದರೆ ಒಂದು ತುತ್ತು ಅನ್ನ ಜಾಸ್ತಿ ಸೇರ್ತದೆ, ಒಂದು ಚಪಾತಿನೂ ಕೂಡ ನಾವು ಜಾಸ್ತಿನೇ ತಿಂತೇವೆ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಈ ಅಡುಗೆಗೆ ನಾನು ಒಂದು ಮುನ್ನೆ ಕಪ್ಪಾಗುವಷ್ಟು ಶೇಂಗಾ ಬೀಜನ ಬಾಣಲೆಗೆ ಹಾಕಿ ಎಣ್ಣೆಯನ್ನು ಹಾಕದೇನೆ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಸರಿಯಾಗಿ ಕಂದು ಬಣ್ಣಕ್ಕೆ ತಿರುಗಿ ಗರಿಯಾಗೋ ತನಕ ಇದನ್ನು ಹುರಿದು ತೆಗೆದು ಒಂದು ತಟ್ಟೆಗೆ ಹಾಕಿ ಆರಲಿಕ್ಕೆ ಬಿಡಬೇಕು. ಆರಿದ ನಂತರ ಸಿಪ್ಪೆ ತೆಗೆದಿಟ್ಕೊಳ್ಬೇಕು. ಹಾಗೆಯೇ ಇಲ್ಲಿ ನಾಲ್ಕು ಚಿಕ್ಕ ಚಿಕ್ಕ ಬದನೆಕಾಯಿ ತಗೊಂಡಿದ್ದೇನೆ ನಾನು. ಇದನ್ನು ಅದರ ತೊಟ್ಟನ್ನು ತೆಗೆದು ಮೊದಲು ಕಟ್ ಮಾಡಿ ಕ್ಲೀನ್ ಇದೆಯಾ ಅಂತ ನೋಡಿಕೊಂಡು ದೊಡ್ಡ ದೊಡ್ಡದಾಗಿ ಹೆಚ್ಕೊಂಡ್ರೆ ಸಾಕಾಗ್ತದೆ. ನಂತರ ನಮಗೆ ಇದನ್ನ ರುಬ್ಲಿಕ್ಕಿದೆ. ಹೀಗೆ ದೊಡ್ಡ ದೊಡ್ಡದಾಗಿ ಹೆಚ್ಚಿ ಇಟ್ಕೊಳ್ಬೇಕು. ಬದನೆಕಾಯಿನ ತಣ್ಣೀರಲ್ಲಿ ಹಾಕಿ ಒಂದು ಹತ್ತು ನಿಮಿಷ ಹಾಗೆ ಇಟ್ಟರೆ ಅದರಲ್ಲಿರುವ ಸ್ವಲ್ಪ ಬೆಗಡು ಅಥವಾ ಕಹಿ ಅಂಶ ಹೋಗ್ತದೆ, ಮತ್ತು ಕಪ್ಪಾಗೋದಿಲ್ಲ. ಇದನ್ನು ತೆಗೆದು ನಾನು ಒಂದು ಪಾತ್ರೆಗೆ ನೀರಿಗೆ ತಣ್ಣೀರಿಗೆ ಹಾಕಿ ಇಡ್ತೇನೆ. ಒಂದು ಹತ್ತು ನಿಮಿಷ ಇಟ್ಟರೆ ಸಾಕು. ಬದನೆಕಾಯಿಯಿಂದ ಮಾಡುವಂಥ ಈ ಸೈಡ್ ಡಿಶಿನ ವಿಶೇಷತೆ ಏನಂತ ಹೇಳಿದರೆ, ಮೊದಲನೇದಾಗಿ ಇದು ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ಮಾಡುವಂಥದ್ದು. ಎರಡನೇದಾಗಿ ಇದನ್ನು ಎರಡು ದಿನ ಕೋಣೆ ಉಷ್ಣತೆಯಲ್ಲೇ ನಾವು ಕೆಡದಂತೆ ಇಟ್ಕೊಳ್ಬೋದು, ಫ್ರಿಜ್ನಲ್ಲಿ ಇಡೋ ಅವಶ್ಯಕತೆ ಇಲ್ಲ. ಈಗ ಬಾಣಲೆಗೆ ನಾಲ್ಕು ದೊಡ್ಡ ಚಮಚ ತೆಂಗಿನೆಣ್ಣೆ ಹಾಕಿ ಅದಕ್ಕೆ ಹತ್ತು ಹಸಿಮೆಣಸಿನಕಾಯಿ, ಇಪ್ಪತ್ತರಿಂದ ಇಪ್ಪತ್ತೆರಡು ಬೆಳ್ಳುಳ್ಳಿ ಎಸಳುಗಳನ್ನು ಹಾಕಿದ್ದೇನೆ. ಚೆನ್ನಾಗಿ ಹುರಿಬೇಕು. ಈ ಸೈಡ್ ಡಿಶ್ಗೆ ಹಸಿಮೆಣಸಿನ ಖಾರ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ, ಮತ್ತು ಎಣ್ಣೆನೂ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಅಂತ ಹೇಳಿದೆ ನಾನು ಎರಡು ದಿವಸ ದಿನ. ಹಾಗಾಗಿ ಇಲ್ಲಿ ನೀರಿಗೆ ಹಾಕಿಟ್ಟ ಬದನೆಕಾಯಿನೂ ಹಾಕಿದ್ದೇನೆ, ಒಂದು ಕಾಲು ಲಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣು, ಕಾಲು ಚಮಚ ಅರಿಶಿನ ಪುಡಿ, ಇವಿಷ್ಟನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಬಹಳಷ್ಟು ಇಂಗ್ರೀಡಿಯೆಂಟ್ಸ್ ಏನು ನಾನಿಲ್ಲಿ ಉಪಯೋಗಿಸಿಲ್ಲ, ಈರುಳ್ಳಿ, ಟೊಮೆಟೊ ಏನೂ ಬೇಡ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಉಪ್ಪು ಹಾಕ್ಕೊಳ್ಬೇಕು. ನಾನು ಕಲ್ಲುಪ್ಪು ಹಾಕಿದ್ದೇನೆ, ಮುಕ್ಕಾಲು ಚಮಚ ಆಗುವಷ್ಟು. ಕೊನೆಯಲ್ಲಿ ಮತ್ತೆ ಉಪ್ಪು ಬೇಕಿದ್ರೆ ನಾವು ರುಚಿಗೆ ತಕ್ಕ ಹಾಗೆ ಹಾಕ್ಕೊಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳನ ಮುಚ್ಚಿ ಸಣ್ಣ ಉರಿಯಲ್ಲಿ ಒಂದು ಎಂಟರಿಂದ ಹತ್ತು ನಿಮಿಷ ಬಿಟ್ಟರೆ ಚೆನ್ನಾಗಿ ಬದನೆಕಾಯಿ ಬೆಂದಿರ್ತದೆ. ಬದನೆಕಾಯಿ ಸರಿಯಾಗಿ ಮೆತ್ತಗೆ ಬೇಯಬೇಕು, ಹಸಿ ಉಳಿಬಾರ್ದು. ಇದೀಗ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಸುಮಾರೊಂದು ಅರ್ಧ ಕಪ್ ಆಗುವಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತೇನೆ ನಾನು. ಕೊತ್ತಂಬರಿ ಸೊಪ್ಪನ್ನು ದಂಟು ಸಮೇತನೇ ಹಾಕ್ಕೊಳ್ತಾ ಇದ್ದೇನೆ, ಒಂದು ಮುಷ್ಟಿ ಆಗುವಷ್ಟು ಅಥವಾ ಅರ್ಧ ಕಪ್ ಆಗುವಷ್ಟು. ಈಗ ಗ್ಯಾಸ್ನ ಆಫ್ ಮಾಡಬೇಕು. ಆಫ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆ ಬಿಸಿಯಲ್ಲೇ ಕೊತ್ತಂಬರಿ ಸೊಪ್ಪು ಬಾಡ್ತದೆ ಸಾಕು, ಕೊತ್ತಂಬರಿ ಸೊಪ್ಪನ್ನು ಬೇಯಿಸಲಿಕ್ಕಿಲ್ಲ. ಈಗ ಇದನ್ನು ಪೂರ್ತಿಯಾಗಿ ತಣಿಲಿಕ್ಕೆ ಬಿಟ್ಟು ತಣಿದ ನಂತರ ಇದನ್ನ ಮಿಕ್ಸಿ ಜಾರಿಗೆ ಹಾಕಬೇಕು. ನೆನಪಿನಲ್ಲಿಡಿ, ಇದನ್ನು ರುಬ್ಲಿಕ್ಕಿದೆ, ಆದರೆ ರುಬ್ಬುವಾಗ ನೀರು ಹಾಕಲೇಬಾರ್ದು. ನೀರು ಹಾಕಿದರೆ ನಿಮಗೆ ಸ್ಟೋರ್ ಮಾಡಿ ಇಟ್ಕೊಳ್ಳಿಕ್ಕಾಗೋದಿಲ್ಲ. ಇದನ್ನ ಮೊದಲು ತರಿ ತರಿಯಾಗಿ ರುಬ್ಬಿ ನಂತರ ಹುರಿದು ಸಿಪ್ಪೆ ತೆಗೆದಿಟ್ಕೊಂಡಂಥ ಶೇಂಗಾ ಬೀಜ ಹಾಕ್ತೇನೆ. ಶೇಂಗಾ ಬೀಜ ಪೂರ್ತಿ ನುಣ್ಣಗೆ ಆಗಬಾರ್ದು, ಚಿಕ್ಕ ಚಿಕ್ಕ ಚೂರು ತಿನ್ನುವಾಗ ಬಾಯಿಯಲ್ಲಿ ಸಿಕ್ಕಿದರೆ ರುಚಿ ಜಾಸ್ತಿ ಇರ್ತದೆ. ಹಾಗಾಗಿ ನಾನು ಶೇಂಗಾ ಬೀಜನ ನಂತರ ಹಾಕಿದ್ದು. ಮತ್ತು ಪುನಃ ಸ್ವಲ್ಪ ತರಿ ತರಿಯಾಗಿಯೇ ರುಬ್ಕೊಂಡಿದ್ದೇನೆ. ಅನ್ನದ ಜೊತೆ ಮತ್ತು ಚಪಾತಿ ಜೊತೆ ಬಹಳ ರುಚಿಯಾಗಿರ್ತದೆ ಇದು. ಮಾಡಿ ನೋಡಿ, ನಿಮಗೆಲ್ಲರಿಗೂ ಇಷ್ಟ ಆಗ್ತದೆ. ಇನ್ನೊಂದು ರುಚಿಯಾದ ಅಡುಗೆ ವಿಧಾನದೊಂದಿಗೆ ನಾನು ಮತ್ತೆ ಬರ್ತೇನೆ. ನಿಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.